ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತುಂಬ ಸುಲಭವಾಗಿ ಮಾಡ್ಬ ಮಾಡುವಂತಹ ಎರಡು ನಿಮಿಷದಲ್ಲಿ ತಯಾರಾಗುವ ಚಾಟ್ ಅಂದರೆ ಮಂಗಳೂರಿನ ವರ್ಲ್ಡ್ ಫೇಮಸ್ ಚರ್ಮುರಿಯನ್ನು ಮಾಡ್ತಾಯಿದ್ದೀನಿ. ಇದು ತುಂಬ ಸುಲಭವಾಗಿ ಎರಡು ನಿಮಿಷದಲ್ಲಿ ಮಾಡ್ಬೋದು ನೀವು. ಅಷ್ಟೇ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಇದರ ಸ್ಟಾರ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದರೆ ಮಾವಿನಕಾಯಿ ಮತ್ತು ತೆಂಗಿನೆಣ್ಣೆ. ಇದಕ್ಕೆ ಇದನ್ನು ನಾವು ಪಫ್ಡ್ ರೈಸ್ ಅಂತ ಏನು ಹೇಳ್ತೇವೆ, ಉರಿ ಅಕ್ಕಿ ಅಂತ ಹೇಳ್ತೀವಿ ನಾವು, ವೈಟ್ ಕಲರಿದ್ದು ಅದರಲ್ಲಿ ಮಾಡೋದು. ಇದಕ್ಕೆ ಒಂದು ಟೊಮೆಟೊವನ್ನು ಬೀಜ ತೆಗೆದು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಒಂದು ಈರುಳ್ಳಿ, ಒಂದು ಕ್ಯಾರೆಟು, ಇದನ್ನೆಲ್ಲವನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ ಅಥವಾ ತುರ್ಕೊಳ್ಳಿ. ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಹುರಿದ ಶೇಂಗಾ, ಇವೆಲ್ಲವನ್ನು ಇದಕ್ಕೆ ಹಾಕಬೇಕು. ಇದನ್ನು ಮಾಡಿದ ತಕ್ಷಣ ತಿನ್ನಬೇಕು, ಇಲ್ಲದಿದ್ದರೆ ಪಫ್ಡ್ ರೈಸ್ ಏನಿದೆಯೋ ಅಥವಾ ಹುರಿಯಕ್ಕಿ ಏನಿದೆಯೋ ಅದು ಮೆದು ಆಗುತ್ತೆ. ಮೆದು ಆದರೆ ಇದು ತಿನ್ನೋದಕ್ಕೆ ಒಳ್ಳೆ ಒಳ್ಳೆಯದಾಗೋದಿಲ್ಲ. ನೀವು ಇದರ ಮಸಾಲ ಮಾಡಿಟ್ಟರೆ ನಿಮಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಹುರಿಯಕ್ಕಿ ಮಿಕ್ಸ್ ಮಾಡಿ ಯಾರಿಗೆ ಬೇಕೋ ಅವರು ಸರ್ವ್ ಮಾಡ್ಬೋದು. ಅಂದರೆ ಮಕ್ಕಳು ಟ್ಯೂಷನಿಂದ ಬರುವಾಗ ಅಥವಾ ಯಾರಾದರೂ ಹೊರಗಿಂದ ಬರುವಾಗ ಬೇರೆ ಬೇರೆ ಟೈಮಲ್ಲಿ ಬರ್ತಾರೆ, ಆಗ ಒಟ್ಟಿಗೆ ಮಾಡಿಡೋದಕ್ಕಿಂತ ಇದರ ಈ ಮಿಕ್ಸನ್ನೆಲ್ಲ ಅಂದರೆ ಎಲ್ಲ ತರಕಾರಿಯನ್ನು ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಮಾಡಿಟ್ಟರೆ ಮತ್ತು ಬಂದಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿ ಅದಕ್ಕೆ ಹುರಿಯಕ್ಕಿ ಹಾಕಿ ಕೊಟ್ಟರೆ ರೆಡಿ ಟು ಸರ್ವ್ ಆಗುತ್ತೆ. ತುಂಬ ಈಸಿ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ಇದು ನಾನು ತಾ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನೆಣ್ಣೆ ಹಾಕಲೇಬೇಕು, ಅದರ ಪರಿಮಳ ಏನಿದೆಯೋ ಅದುವೇ ತುಂಬ ಚೆನ್ನಾಗಾಗೋದು ನೋಡಿ. ಹೀಗೆ ಮಾಡಿಟ್ಟರೆ ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಪಫ್ ರೈಸ್ ಹಾಕಿ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಚಹಾದ ಜೊತೆ ಸಂಜೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಹೆಚ್ಚಾಗಿ ಮಾಡ್ತೀನಿ, ನನಗೆ ತುಂಬ ಇಷ್ಟ ಇದು. ನೀವು ಒಂದು ಸಲ ಖಂಡಿತವಾಗ್ಲೂ ಮಾಡಿ ನೋಡಿ. ನನ್ನ ರೆಸಿಪೀಸ್ ಇಷ್ಟ ಆಗ್ತಿದ್ರೆ ಕಮೆಂಟ್ ಮಾಡಿ ಹೇಳಿ, ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಇದನ್ನು ಮಾಡ್ತೀರಾ ಅಂತ ಹೇಳಿ. Thanks for watching. Bye, see you.